ಮೂರ್ ಜನ ಗಂಡ್ಮಕ್ಳು, ಮೂರ್ ಜನಕ್ಕೂ ಮದ್ವೆ ಆಗಿದೆ. ಮೊದಲನೇವನು ಎರಡನೇವನು ಇಬ್ರು ಎಬ್ಬೆಟ್ಟು ಓದಕ್ ಬರೆಯಕ್ ಬರಲ್ಲ. ಮೂರನೇವನು ಇದ್ನಲ್ಲ, ಅವ್ನ್ ಮಾತ್ರ ಇಂಜಿನಿಯರ್. ಅವ್ನು ಚೆನ್ನಾಗಿ ಓದಿದ್ದ, ಇಂಜಿನಿಯರ್ ಆಗ್ಬಿಟ್ಟು ಬೆಂಗಳೂರಲ್ಲೇ ಸೆಟ್ಲ್ ಆಗ್ಬಿಟ್ಟಾನೆ. ಹೆಂಡತಿ ಮಕ್ಳೆಲ್ಲ ಅಲ್ಲೇ. ಇವರಿಬ್ರು ಮಾತ್ರ ಅವ್ರ ಅಪ್ಪನ ಜೊತೆ ಊರಲ್ಲೇ ಇದ್ರು. ಎಲ್ರಿಗೂ ಒಂದೊಂದು ಮನೆ ಕಟ್ಸೋನೆ, ಬಹಳ ಶ್ರೀಮಂತ ಊರಲ್ಲಿ ದೊಡ್ಡ ವ್ಯಕ್ತಿ. ಆದ್ರೆ ದೊಡ್ಡತನ ಇಲ್ಲ. ಹುಟ್ಟು ಜಿಪಣ ಅಂದ್ರೆ ಜಿಪಣ ಪಟೇಲಪ್ಪ. ಎಲ್ಲ ಬೈಯೋರು, ಏನ್ ಪಟೇಲಪ್ಪ, ಒಬ್ರಿಗ್ ಒಂದ್ ರೂಪಾಯಿ ದಾನ ಧರ್ಮ ಅಂತ ಮಾಡಲ್ವಲ್ಲ, ನೀನ್ ಸಹಾಯನೂ ಮಾಡಲ್ವಲ್ಲ, ಸತ್ತು ಹೋಗುವಾಗ ನೀನ್ ಎದೆ ಮೇಲೆ ಹಾಕ್ಸ್ಕೊಂಡ್ ಸತ್ತೋಯ್ತೆ ದುಡ್ಡು ಆಸ್ತಿ ಎಲ್ಲಾನು ಅಂತ. ಅದಕ್ಕೆ ಅವನು ಹೇಳ್ತಿದ್ದ, ಉಂಕಂಡ್ರ ನಾನೇನಾದ್ರೂ ಅಕಸ್ಮಾತ್ ಸತ್ತೋದ್ರೆ ನಾನು ಎದೆ ಮೇಲೆ ದುಡ್ಡು ಹಾಕ್ಸ್ಕೊಂಡೆ ಸತ್ತೋಗೋದು ನೋಡಿಬೇಕಾದ್ರೆ ಅಂತ ಹೇಳ. ಇಂಥ ಪಟೇಲಪ್ಪ. ಊಟ ಮಾಡ್ಕೊಂಡು ಮಲ್ಕೊಂಡ, ಹಾರ್ಟ್ ಅಟ್ಯಾಕ್ ಆಗೋಯ್ತು ಇದ್ದಕ್ಕಿದ್ದಂಗೆ ಮಧ್ಯರಾತ್ರಿಯಲ್ಲಿ. ಕರ್ಕೊಂಡು ಓಡೋಗೋರು ಆಸ್ಪತ್ರೆಗೆ. ಡಾಕ್ಟರ್ ಹೇಳ್ತಿರು, ಆಗಲ್ಲಪ್ಪ ಕರ್ಕೊಂಡು ಹೋಗಿ, ಮನೇಲಿ ಜೀವ ಬಿಡ್ಲಿ ಕರ್ಕೊಂಡು ಹೋಗಿ, ಮೂರ್ ನಾಲ್ಕು ದಿನ ಬದುಕೋದ್ ನಿಮ್ಮ ಅಪ್ಪ, ಕರ್ಕೊಂಡೋಗಿ ಅಂದ್ಬಿಟ್ರು. ಏನ್ ಅಣ್ಣ ತಮ್ಮ ಮೊದಲನೇವನು ಎರಡನೇವನು ಸೇರ್ಕೊಂಡು ಮೂರನೇವನು ಫೋನ್ ಮಾಡ್ಬಿಟ್ರು. ಅಷ್ಟೊತ್ತಲ್ಲೇ ಅಪ್ಪ ನಿಂಗೆ ತುಂಬಾ ಸೀರಿಯಸ್ ಆಗ್ಬಿಟ್ಟದೆ ಕಣ, ಈಗ್ಲೇ ಬಂದ್ಬಿಡು, ನೀ ಅಪ್ಪ ಚೆನ್ನಾಗಿರುವಾಗ್ಲೇ ಮಾತಾಡ್ಸ್ಕೊಬಿಡುವೆ ನೀನ್ ಸ್ವಲ್ಪ ಅಂತ. ಅವನ ಅಲ್ಲೇ ಕೂತ್ಕೊಂಡು ಯೋಚನೆ ಮಾಡ್ದ. ತಂದೆಗೆ ತಕ್ಕ ಮಗ ಅಂದ್ರೆ ಅವನೇ ಮೂರನೇವನು. ಅಲ್ಲೇ ನಿಂತ್ಕೊಂಡು ಯೋಚನೆ ಮಾಡ್ದ, ನಮ್ಮ ಅಪ್ಪ ಇನ್ನೊಂದ್ ನಾಲ್ಕು ದಿನ ಸತ್ತೋಯ್ತಾನೆ ಅಂದ್ರೆ ಅಲ್ಲ ಅಲ್ಗೊಂದ್ ನಾಲ್ಕು ದಿನ ತಿಥಿ ಮಾಡೋ ತನಕ, ತಿಥಿ ಮಾಡಕ್ ತನಕ ಎಷ್ಟ್ ದಿನ? ಹನ್ನೊಂದ್ ದಿನ. ಸತ್ತೋಗಕ್ ನಾಲ್ಕು ದಿನ, ತಿಥಿಗೆ ಹನ್ನೊಂದ್ ದಿನ, ಒಟ್ಟು ಹದಿನೈದು ದಿನ ರಜಾ ಸಾಕು. ನಮ್ಮ ಅಪ್ಪ ನಾಲ್ಕು ದಿನ ಸತ್ತೋಗ್ಲಿ, ಹನ್ನೊಂದ್ ದಿನ ತಿಥಿ ಮಾಡ್ಬಿಡೋದು. ಒಟ್ಟಲ್ಲಿ ವಾಪಸ್ ಬರ್ಬೇಕಂದ್ರೆ ಕೆಲ್ಸಕ್ಕೆ ಮತ್ತೆ ಜಾಯಿನ್ ಆಗ್ಬೇಕು ಅಲ್ವಾ? ಇಲ್ಲಾಂದ್ರೆ ರಜಾ ಆಗಿ ಸಂಬಳ ಎಲ್ಲ ಹೋಯ್ತದಲ್ಲ, ಕಟ್ಟಾಯ್ತದಲ್ಲ ಅಂತ ಅವ್ನ್ ಕಷ್ಟ. ನಮ್ಮಪ್ಪ ಇನ್ನೊಂದ್ ನಾಲ್ಕು ದಿನ ಚೆನ್ನಾಗಿರ್ಲಿ ಅಂತ ಅನ್ಲಿಲ್ಲ. ಸತ್ತೋಗ್ಲಿ ನಮ್ಮ ಅಪ್ಪ ಸಾಯ್ತಾವ್, ಇನ್ನೇನ್ ಸತ್ತೋಗ್ಲಿ ಇನ್ನೇನ್ ಕವನು ಅಲ್ವಾ, ನಾನು ವಾಪಸ್ ಬಂದ್ಬಿಡೋಣ ಅಂತ. ಆಯ್ತು ಅಂದ್ಬಿಟ್ಟು ವಾಪಸ್ ಎಲ್ಲ ಬಂದ. ಹೆಂಡತಿ ಮಕ್ಳೆಲ್ಲ ಕರ್ಕೊಂಡು ಊರಿಗೆ ಬಂದವನೆ. ಅವ್ರ ಅಪ್ಪನ್ಗೆ ಕಿರಿ ಮಗನ ಮೇಲೆ ಬಾಲ ಪ್ರೀತಿ ಎದ್ದು ನೋಡ್ತಿದಂಗೆ ನಾಲ್ಕು ದಿನ ಸತ್ತೋಯ್ತಾನೆ ಅನ್ನಲ್ಲ, ಇಪ್ಪತ್ನಾಲ್ಕು ದಿನ ಆದ್ರೂ ಸತ್ತೋಗ್ಲಿಲ್ಲ. ಚೆನ್ನಾಗಿ ಎದ್ದು ಓಡಾಡಕ್ಕೆ ಆಗ್ಬಿಟ್ಟ. ಚೆನ್ನಾಗಿ ಎದ್ದು ಓಡಾಡಕ್ಕೆ ಆಗ್ಬಿಟ್ಟ. ಇವನು ತಲೆ ಕೆಟ್ಟೋಯ್ತು. ಅಪ್ಪ ಹಂಗಾದ್ರೆ ಚೆನ್ನಾಗಿದೆಯಲ್ಲಪ್ಪ, ನಾನು ಹೋಗ್ತೀನಿ ಕಣಪ್ಪ ಅಂತಂದ್ರೆ, ಅಯ್ಯೋ ಮಗನೇ ನೀನ್ ಹೋದ್ರೆ ಸತ್ತೋಗ್ಬಿಡ್ತೀನಿ ಕಣ ಇರೋ ಅಂತಾನೆ. ಇನ್ನು ಇಲ್ಲೇ ಇರೋಣ ಅಂತಂದ್ರೆ ಹೆಂಡತಿ ಬರ್ಲು ಕಡೆ ಹಿಡ್ಕೊಂಡವಳೆ ಅಲ್ಲಿ ಹಿಂದ್ಗಡೆ. ಅಲ್ಲಿ ಕೆಲಸ ಹೋಯ್ತು, ರಜಾ ಹೋಯ್ತು, ನಡೀಲಿ ಹೋಗೋಣ ಅಂತ ಎತ್ತಕ್ ಬರ್ದಂಗೆ ಸಿಗಾಕಂಡ. ಅವ್ರ ಅಪ್ಪನಿಗಿಬ್ರು ಸ್ನೇಹಿತರಿದ್ರು, ಅವ್ರನ್ನ ಅವ್ರು ವಿಚಾರಿಸ್ತಾ, ಅಣ್ಣ ನಮ್ಮ ಅಪ್ಪ ಹಿಂಗ್ ಹಿಂಗ್ ಆಗಿತ್ತು, ಡಾಕ್ಟರ್ ಸತ್ತೋಯ್ತಾನೆ ಅಂತಂದ್ರು, ಆದ್ರೆ ಏನೋ ಚಿಂತೆ ಮಾಡ್ತಾವ ಕಣ ನಮ್ಮ ಅಪ್ಪ, ಏನಕ್ಕೆ ಅಂತ ಗೊತ್ತಾಯ್ತಲ್ಲ. ನೋಡಪ್ಪ ವಯಸ್ಸಾಗಿರೋರೆ ಅಷ್ಟೇ ಕಣಪ್ಪ, ನಿಮ್ಮ ಅಪ್ಪನ ಕೇಳು, ಮನ್ಸಲ್ಲಿ ಏನಾದ್ರು ಕೊನೆ ಆಸೆ ಗೀಸೆ ಅಂತ ಇಟ್ಕೊಂಡಿದ್ದಾನೆ ಏನೋ, ಹಂಗಾದ್ರೂ ಸರಿ ಆಗ್ಬೋದು ಅಂತ. ಅವ್ರ ಅಪ್ಪನ ಹತ್ರ ಬಂದ್ಬಿಟ್ಟು ಒಬ್ಬನೇ ಕೇಳೋಣಪ್ಪ, ಏನು ತಲೆ ಕೆಡ್ಸ್ಕೊಬೇಕಣಪ್ಪ, ನಾನು ಇಲ್ವಾ, ನೀನ್ ಏನೇ ಮನ್ಸಲ್ಲಿ ಇಟ್ಕೊಂಡಿದ್ರು ನನ್ನ ಹತ್ರ ಹೇಳ್ಕೊ, ನಾನು ನಡ್ಸ್ಕೊಟ್ಟನು ಅಂತ. ಮಗ್ನೆ ಅಷ್ಟ್ ದಿನದಿಂದ ಕಾಯ್ತಿದ್ದೆ ಕಣಕ್ ನೀನ್ ಕೇಳಲಿ ಅಂತ, ಒಂದೇ ಒಂದ್ ಆಸೆ ಕಣಪ್ಪ, ಊರ್ ಜನ ಎಲ್ಲ ನನ್ನ ಆಡ್ಕೊಂಡ್ಬಿಟ್ಟವ್ರೆ, ಸತ್ತೋದ್ಮೇಲೆ ನೀನ್ ಎದೆ ಮೇಲೆ ದುಡ್ಡು ಹಾಕ್ಸ್ಕೊಂಡ್ ಸತ್ತೋಯ್ತೆ, ದುಡ್ಡು ಹಾಕ್ಸ್ಕೊಂಡ್ ಸತ್ತೋಯ್ತೆ. ಅದಕ್ಕೆ ನಾನೇನಾದ್ರೂ ಅಕಸ್ಮಾತ್ ಸತ್ತು ಹೋದ್ರೆ ಮೂರ್ ಜನ ಗಂಡ್ ಮಕ್ಳಿದ್ದಿಲ್ಲ, ಮೂರ್ ಜನ ಹತ್ತು ಸಾವಿರ ತಂದು ನನ್ನ ಎದೆ ಮೇಲೆ ಹಾಕ್ಬಿಡಿ, ಆಮೇಲೆ ನನ್ ಮಣ್ಣು ಮುಚ್ಬಿಡಿ, ಇದೆ ನನ್ ಕೊನೆ ಆಸೆ.
ಅಯ್ಯೋ ಇಷ್ಟೇ ತಾನೇ ಅಪ್ಪ, ನಿನಗಿಂತ ಹೆಚ್ಚು ಹತ್ತು ಸಾವಿರ ಬಿಡು, ಮೂರ್ ಜನದಿಂದ ಮೂವತ್ ಸಾವಿರ ಆಗ್ತೀವಿ ಬಿಡಪ್ಪ ಅಂತ. ಹಂಗಂತ ಪಟ್ಟ ಅಂತ ಜೀವನ ಉಂಟು. ಸತ್ತೋದ. ಬೆಳೆ ಬೆಳಿಗ್ಗೆ ಹೊತ್ತೆ ಸತ್ತೋದವ್ರು ಪಟ್ಟಣಪ್ಪ. ಹೊರಗಡೆ ಇಟ್ಕೊ ಬಂದ್ರೆ ಏನನ ಸ್ನಾನ ಆಯ್ತು, ಪೂಜೆ ಆಯ್ತು, ಪಲ್ಲಕ್ಕಿ ತರ್ಸು, ಮೆರವಣಿಗೆ ಆಯ್ತು, ಸ್ಮಶಾನಕ್ಕೆ ತಂದವ್ರೆ, ಹಳ್ಳದೊಳಗೆ ಮಲಗಿಸೋರೆ. ಏನ್ ಮಣ್ಣಾಕೋದಂದ್ರೆ ಬಾಕಿ, ಇನ್ನೊಂದೇನ್ ಬಾಕಿ? ಇನ್ನೊಂದೇನ್ ಬಾಕಿ? ದುಡ್ಡು ಹಾಕೋದು ಮತ್ತೆ ಮಣ್ಣು ಹಾಕೋದು ಎರಡೇ ಬಾಕಿ ಇರೋದು. ಎಲ್ರಪ್ಪ ಇದ್ರೆ ಮೂರ್ ಜನ ಬಂದ್ಬಿಡ ಮಕ್ಳ, ನಿಮ್ಮ ಅಪ್ಪನ ಎದೆ ಮೇಲೆ ದುಡ್ಡು ಹಾಕ್ಬೇಕಂತಲ್ಲ, ಅದೇನೋ ಮಾತಾಕೊಂಡಿದೆ ಅಂತಲ್ಲ ನಿಮ್ಮಪ್ಪ, ದುಡ್ಡು ಮಾಡ್ಬಿಡಿ ಬೇಗ ಮಣ್ಣು ಮಾಡ್ಬಿಡುವ, ಮಳೆ ಬರಂಗಾಯ್ತು. ಮೊದ್ಲೇ ಅವ್ನು ಏನ್ ಹೆಂಡತಿ ಕರ್ಕೊಂಡು ಓಡ್ಬತ್ತಾನೆ ಹತ್ತು ಸಾವಿರ ರೂಪಾಯಿ ಅಂತ ಹೇಳ್ಕೊಂಡು, ಅಪ್ಪ ನೀನು ಕೊಟ್ಟ ಮಾತಿನಂಗೆ ನಾನು ಹತ್ತು ಸಾವಿರ ತಂದ್ ಮಡಗಿನ ತಗಪ್ಪ, ನೀನೇ ಇಲ್ಲದೆ ಇದ್ಮೇಲೆ ದುಡ್ಡು ತಗೊಂಡು ನಾನು ಏನ್ ಮಾಡೋಣ ತಗಪ್ಪ, ಹತ್ತು ಸಾವಿರ ರೂಪಾಯಿ ಮಾಡ್ಬಿಟ್ಟು ಅಳ್ತಾ ನಿಂತಾನೆ ಅವ್ನ ಹೆಂಡತಿ. ಅವನು ಒಳ್ಳೆ ಎರಡನೇನು ಅಷ್ಟೇ, ಅವನು ಹತ್ತು ಸಾವಿರ ರೂಪಾಯಿ ತಗೊಂಡ್ ಬಂದ್ಬಿಟ್ಟು, ಅಪ್ಪ ನೀನು ಕೊಟ್ಟ ಮಾತಿನಂಗೆ ಹತ್ತು ಸಾವಿರ ನಾನು ಮಡಗ್ದೆ ಹೋದ್ರೆ ನಾನು ನಿಜವಾಗ್ಲೂ ಉದ್ಧಾರ ಆದನಪ್ಪ, ಅದಕ್ಕೆ ನಾನು ಹತ್ತು ಸಾವಿರ ಮಡಗಿನ ತಗಪ್ಪ. ಇಪ್ಪತ್ತು ಸಾವಿರ ಆಗೋಯ್ತು. ಮೂರ್ ನನ್ನ ಕಾದ್ರು ಕಾದ್ರು ಮಧ್ಯಾಹ್ನ ಆದ್ರೂ ಪತ್ತೆ ಇಲ್ಲ. ಬೆಳಿಗ್ಗೆಯಿಂದ ಎಡ ಮಣಿಕ ಕುಂತವ್ರೆ, ಕೊನೆ ಆಸೆ ಅಂದ್ಬಿಟ್ಟು ಪತ್ತೆನೇ ಇಲ್ಲ ಇವನು. ಕೊನೆಗೆ ಇವನ್ನ ಕಾಯ್ಕೊಂಡ್ರೆ ಆಗಲ್ಲ, ಟೈಮ್ ಮೀರೋಗುತ್ತೆ, ಮಣ್ಣು ಮಾಡ್ಬಿಡೋ ಎಳೆದ್ಬಿಡಿ ಮಣ್ಣು ಸಾಕು, ಏನ್ ಮಣ್ಣು ಎಳಿಬೇಕು, ದೂರದಿಂದ ಓಡ್ಬಿಟ್ಟ ಮೂರನೇ. ಅಯ್ಯೋ ನಿಲ್ಸಿ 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 ಅಂತ ಎಲ್ಲ ಬೈತಾರೆ. ನಿಮ್ಮ ಅಪ್ಪ ಸತ್ತೋಗಿರೋದಿನ ಏನ್ಲ ಬಂದಿರೋದು ನಿನಗೆ, ಮಣ್ಣು ಮಾಡಕ್ಕೂ ಇಲ್ಲ ದಿಲ್ಗೆ ಹೋಗಿದಂಗೆ ಅಂತ. ಅವ್ರ ಅಪ್ಪನ ಮುಂದೆ ಹೋಗ್ಬಿಟ್ಟು ಏನ್ ಗೋಳಾಡ್ತಾನೆ, ಅಪ್ಪ ನನ್ನ ಹಣೆ ಬರನೇ ಸರಿ ಇಲ್ಲ ಕಣಪ್ಪ, ನನ್ನ ಗ್ರಹಚಾರನೇ ಸರಿ ಇಲ್ಲ, ನನ್ ದುರಾದೃಷ್ಟಕ್ಕೆ ಇವತ್ತೇ ಶನಿವಾರ ಆಗಿ ಬ್ಯಾಂಕ್ ರಜಾ ಆಗ್ಬೇಕಪ್ಪ, ಎ ಟಿ ಎಂ ಆದ್ರೂ ಹೋಗ್ತಾರಣ ಅಂತಂದ್ರೆ ಇವತ್ತು ಎ ಟಿ ಎಂ ಕಾರ್ಡ್ ಹಾಳಾಗ್ಬೇಕಪ್ಪ, ಆದ್ರೂ ನಾನು ನೀನು ಮೋಸ ಮಾಡಿಲ್ಲ ಕಣಪ್ಪ, ಚೆಕ್ ಬರ್ಕ ಬಂದಿದ್ದು ತಗಪ್ಪ ಅಂದ್ಬಿಟ್ಟು ಅವ್ರ ಅಪ್ಪನ ಎದೆ ಮೇಲೆ ಚೆಕ್ ಮಾಡುವ. ಅವ್ರಿಬ್ರು ಇಪ್ಪತ್ತು ಸಾವಿರ ಮಾಡಿದ್ರೆ ಇವ್ನು ಚೆಕ್ ಮಾಡುದ. ಎಲ್ಲ ಬೈತ ಕೂತವ್ರೆ. ಅವ್ರ ಅಪ್ಪ ಚೆಕ್ ಕೇಳಿದವನು, ದುಡ್ಡು ಮಾಡಲ್ಲ ಅಂದ್ರೆ ಚೆಕ್ ಮಾಡ್ದವನಲ್ಲ, ನನ್ನ ನಂಬ್ಕೊಂಡ್ರೆ ಆಗಲ್ಲ, ಹಾಕ್ಬಿಡಪ್ಪ ಮಣ್ಣ ಅಂತ. ಅಳ್ತಾ ಅಷ್ಟು ದೂರ ಹೋಯ್ತಿದವನು ಮಂಡ್ಯ ಹೋಯ್ತಾ, ಏನ್ ಮಂಡ್ಯ ಎಳಿಬೇಕು, ಮತ್ತೆ ಓಡ್ಬಂದ್ಬಿಟ್ಟ. ಅಣ್ಣ ನಿಲ್ಸಿ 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 ಅಂತ ಎಲ್ಲ ಗುದ್ಗುದ್ಲಿಲ್ಲ ಹೊಡೆಯಕ್ ಹೊಂಟೋದ್ರು. ಮಣ್ಣು ಮಾಡಕ್ ಬಿಡಲ್ವಲ್ಲ, ಹೆಂಗ್ ಹೆಂಗೆ ಅಂತ ಇನ್ನೇನ್ ನಿಂದು ಅಂತ. ಅಪ್ಪ ನೀನೇನಂತ ಮಾತು ಕೊಟ್ಟಿದ್ದು, ಮೂರ್ ಜನದಿಂದ ಮೂವತ್ ಸಾವಿರ ಅಂತ ಅಲ್ವಪ್ಪ, ಬರೋದ್ನಲ್ಲಿ ಅರ್ಜೆಂಟ್ ಅಲ್ಲಿ ಗಾಬರಿಲಿ ಒಂದ್ ತಪ್ಪು ಮಾಡ್ಬಿಟ್ಟಿನಿ ಕಣಪ್ಪ, ಚೆಕ್ ಮೇಲೆ ಹತ್ತು ಸಾವಿರ ಅಂತ ಬರೆಯಕ್ ಹೋಗಿ ಮೂವತ್ ಸಾವಿರ ಅಂತ ಬರ್ದ್ಬಿಟ್ಟಿನಿ ಕಣಪ್ಪ, ಅದಕ್ಕೆ ನಮ್ಮ ಅಣ್ಣವ್ರು ಇಪ್ಪತ್ತು ಮಾಡ್ಗೋರೆ, ನಾನು ಮೂವತ್ತು ಎಲ್ಲ ಸೇರ್ಕ ಐವತ್ತಾಗೋಯ್ತು ಕಣಪ್ಪ. ಅದಕ್ಕೆ ನಾನೇನ್ ಮಾಡ್ತೀನಿ ಅಂದ್ರೆ ನಮ್ಮ ಅಣ್ಣವ್ರ ಮಡಗಿರ ಇಪ್ಪತ್ತು ಸಾವಿರ ಚೇಂಜ್ ತಗೊಂಡು ಚೆಕ್ ಮೇಲಿರೋ ಮೂವತ್ತು ನೀನು ಮಾಡ್ತೀನಿ ಕಣಪ್ಪ, ಲೇಟಾಗಿ ಬಂದಿದ್ದಕ್ಕೆ ಸಾರಿ ಕಣಪ್ಪ ಅಂದ್ಬಿಟ್ಟು ಇಪ್ಪತ್ತೈದಕ್ಕೂ ಹೋದ. ಬದುಕಿರುವಷ್ಟು ದಿನ ಹಣಕ್ಕೆ ಬೆಲೆ ಕೊಟ್ಟ ಹಣ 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 ಅಂತ, ನನ್ ಜೊತೆ ಬರೋದು ಹಣ ಅಂತ, ಕೊನೆಗೂ ಹಣ ಬರ್ಲೇ ಇಲ್ಲ ಜೊತೆಗೆ. ಹಣ ಅಂತಸ್ತು ಏನೇ ಕೋಟಿ ಇಟ್ಟಿದ್ರು ಕೂಡ ನಮ್ಮ ಜೊತೆಗೆ ಯಾವ್ದು ಬರಲ್ಲ. ಅದಕ್ಕೆ ಒಂದು ಗೀತೆ ಇದೆ, ಗಾಳಿಯ ಪಟದಂತೆ ನಾವು ನಾವಯ್ಯ, ನಮ್ಮನ್ನೆಲ್ಲ ಆಡಿಸುವಂತ ಸೂತ್ರಧಾರಿ ಮಾತ್ರ ನೀನು ಭಗವಂತ ಅಂತ.